Dad, mother, brother, baby. So ಇಷ್ಟು ದಿನ 3 ಮೆಂಬರ್ಸ್ ಇದ್ವಿ, ಇವಾಗ 4 ಮೆಂಬರ್ಸ್ ಆಗಿರೋದಕ್ಕೆ 2 ಡುಮ್ಮ.
ಅದು ಯಾಕೆ ಹಂಗೆ ಹೇಳ್ತೀರಾ?
ಸುಮ್ಮನೆ ಮಗ್ನೆ. ಕಂದ ಆಗೋಯ್ತು ಕಂದ. ನಮ್ಮ ಪಾಪದಷ್ಟು ಕ್ಲಿಯರಾಗಿ ಬಂದಿಲ್ಲ, ಅವನು ಚಿಕ್ಕವನು. ಇಲ್ಲಿ ಏನು ಒಂದು ವಿಶೇಷ ಅಂತ ಅಂದರೆ, ಇವನು 5 ಲಕ್ಕಿ, ಅವನು 9 ಲಕ್ಕಿ. ಎಲ್ಲ ಮಾಡಿಟ್ಕೊಂಡಾಗ ಅವ್ರು ದೊಡ್ಡವರಾದ್ಮೇಲೆ ತೋರಿಸ್ಬೋದು, ಈ ಥರ ಎಲ್ಲ ಮಾಡಿದ್ವಿ ನಿಮಗೆ ಅಂತ ಹೇಳಿ. ಸೊ ಮಕ್ಳಿಗೆಲ್ಲ ಗಿಲ್ಲಿ ಗಿಲ್ಲಿ ಗಿಲ್ಲಿ, ಇಲ್ಲೊಬ್ಬ ಅವರೇ Gilli favour. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನ ನಿಮ್ಮ ಮಗ ಹುಟ್ಟಿದ ಡೇಟ್ ಯಾವುದು ಆ್ಯಂಡ್ ಯಾವ ದಿನ ಅಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಎಲ್ಲ ಇವತ್ತು ಪೂರ್ತಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗ ಮಲ್ಗೋನೆ ಗ್ಯಾಪಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅಷ್ಟೊಂದು ಟಾರ್ಚರ್ ಮಾಡಲ್ಲ ಪಾಪ, ಇವಾಗ ಒಂಚೂರು ಎದೊಳ್ತವನೆ. ಸೊ ಹಂಗೆ ಮಲ್ಕೊಂಡು ಸ್ವಲ್ಪ ಕುಯ್ ಅಂತಾನೆ ಹಂಗೆ ಮಲ್ಕೋತಾನೆ. ಸೊ ಇವಾಗ ಫಸ್ಟ್ ಈಗ ಅವನ್ನ ನೋಡ್ಬಿಡೋಣ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಏನಂತ ಹೇಳ್ತೀನಿ ವಿಷಯ. ನಾನಿವಾಗ ಸೊ ಪಾಪುಗೆ ರಿಲೇಟೆಡ್ ಏನೋ ಒಂದು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನಂದರೆ ಅವನ ಮಂತು ಮತ್ತು ಡೇಟು, ಅದರಲ್ಲಿ dad, mother, brother, baby. So ಇಷ್ಟು ದಿನ 3 ಮೆಂಬರ್ಸ್ ಇದ್ವಿ, ಇವಾಗ 4 ಮೆಂಬರ್ಸ್ ಆಗಿರೋದಕ್ಕೆ 2025 ಅಂತ. ಸೊ ಅವ್ನು ಬರ್ನ್ ಆಗಿರೋದು 2025 ಅಲ್ವಾ ಇಯರು, ಆ ಕಾನ್ಸೆಪ್ಟ್ ಮೇಲೆ. ಸೊ ಆಲ್ರೆಡಿ ಒಂದೊಂದು ಸ್ವಲ್ಪ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಗ್ಯಾಪಲ್ಲಿ ಮಾಧು ಬಂದರು, ಪಾಪು ಅಳ್ತಾ ಇದ್ದ, ಅವನ್ನ ಮೇಂಟೈನ್ ಮಾಡಿ ಸೊ ಕಾಫಿ ಎಲ್ಲ ಕುಡ್ಕೊಂಡು ಮುಗಿಸ್ಕೊಂಡು ಮಾಡೋಣ ಅಂತ ಅಷ್ಟರಲ್ಲಿ ಗ್ಯಾಪಲ್ಲಿ ಯಾರೋ ಬಂದರು. ಹಾಗಾಗಿ ಸ್ವಲ್ಪ ಆ ಟೈಮ್ ಇದ್ದಾಗ ವೇಸ್ಟ್ ಮಾಡೋದು ಬೇಡ ಅಂತ ಮಾಡಿದೆ. ಸೊ ಇದನ್ನ ಈ ಥರ ಓಪನ್ ಮಾಡಿದ್ರೆ ಇಲ್ಲೊಂದು ಬಟನ್ನು, ಇಲ್ಲಿ ಇದನ್ನು ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೆ ಇವಾಗ ನಾನು. ಈ ಥರ ಸ್ಟಿಕ್ಕರ್ಸ್ ಬರುತ್ತೆ ಸ್ಟೋನ್ದು, ಒಂದು ಪಿಂಕು, ಒಂದು light baby pink and lavender mix ಆಗೈತೆ. ಇವಾಗ ಇಲ್ಲಿ ಡ್ಯಾಡು, ಮದರು, ಬ್ರದರು ಮತ್ತು ಬೇಬಿ. ಸೊ ಇಲ್ಲಿ ಬಿಗ್ ಬ್ರದರ್, ಸ್ಮಾಲ್ ಬ್ರದರ್ ಅಂತ ಬರಿಬೋದಿತ್ತು, ಸ್ವಲ್ಪ ಸ್ಪೇಸು ಕಂಜೆಸ್ಟೆಡ್ ಅಂತ ಅನಿಸುತ್ತೆ ಅಂತ ಹೇಳಿ ಬೇಡ ಅಂತ ಈ ಥರ ಇದು ಮಾಡಿದ್ದೀನಿ. ನಾನು ಗ್ಲಿಟರ್ ಪೇಪರ್ನ ತಗೊಂಡು ಕಟ್ ಮಾಡಿಕೊಂಡು ಈ ಥರ ಬಾಕ್ಸ್ ಟೈಪಲ್ಲಿ ಇಲ್ಲಿ ಸ್ಟೋನ್ನ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಮಾಲ್ ಸ್ಮಾಲ್ದು ಸ್ಟೋನು ಆ್ಯಂಡ್ ದೊಡ್ಡದು ಅದು ನಮ್ಮದು ಇದಕ್ಕೆಲ್ಲ ಯೂಸ್ ಮಾಡ್ತೀವಿ ಗೊತ್ತಾ, ಬಟನ್ ಥರನೇ ಬರುತ್ತೆ ಇದನ್ನು, ಆದರೆ ಸ್ಟಿಕ್ ಆಗಿರುತ್ತೆ ಅದು. ಇಲ್ಲಿ ಓಪನ್ ಮಾಡಿದಾಗ ನಮ್ಮದು ತಮ್ಮದು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಾವು. ಸೊ ಇಲ್ಲಿ ಇಲ್ಲಿ ಮಾಧು ಅವ್ರದ್ದು, ಇಲ್ಲಿ ನಂದು, ಇಲ್ಲಿ ಭುವಂದು, ಇಲ್ಲಿ ಪಾಪುದು. ಸೊ ಮತ್ತು ಅದ್ರ ಜೊತೆ ಆರ್ಟ್ ಕೂಡ, ಯಾಕಂದರೆ ಅದು ಒಂದು ಮೆಮೊರಿಬಲ್ ಆಗಿರುತ್ತೆ. ಇವಾಗ ಪಾಪುದು ಸಿಗ್ನೇಚರ್ ಆಗಿರ್ಬೋದು, ಏನೂ ಇರಲ್ಲ, ಬಟ್ ಅವನ ಜೊತೆ ನಮ್ಮದು ಕೂಡ ತಮ್ಮಿದ್ದಾಗ ಅದೊಂಥರ ಡಿಫ್ರೆಂಟಾಗಿ ಮೆಮೊರಿಬಲ್ ಆಗಿರುತ್ತೆ ಅಂತ ಹೇಳಿ ಈ ಥರ ಒಂದು ಕಾನ್ಸೆಪ್ಟು. ಸೊ ಇದನ್ನು ಬೇಕಂದಾಗ ಹಿಂಗೆ ಓಪನ್ ಮಾಡಿ ನೋಡಿಕೊಂಡು, ಬೇಡ ಅಂತ ಅಂದಾಗ ಈ ಥರ ಕ್ಲೋಸ್ ಮಾಡ್ಬೋದು. ಈ ಗ್ಲಿಟರ್ ಪೇಪರ್ನ ಏನಕ್ಕೆ ಚೂಸ್ ಮಾಡಿದ್ವಿ ಅಂತ ಅಂದರೆ ಡಿಫ್ರೆಂಟಾಗಿರುತ್ತೆ, ಹೈಲೈಟಾಗಿ ಕಾಣಿಸುತ್ತೆ. Then ಇದು ವೈಟ್ ಆಗಿರೋದ್ರಿಂದ ಆಪೋಸಿಟಾಗಿ ರೆಡ್ ಆಗಿರೋದಕ್ಕೆ ಹೈಲೈಟ್ ಅಂತ ಅನಿಸ್ತೈತೆ. ಇದೂ ಅಷ್ಟೇ, ಎಲ್ಲ ಕಡೆನೂ ಇದೇ ಥರ ಇರೋದು. ಇಲ್ಲಿ ಓಪನ್ ಆಗಿ ಖಾಲಿ ಇದೆ, ಇದರಲ್ಲಿ ತಮ್ ಆ್ಯಂಡ್ ಹಾರ್ಟ್ ಇರುತ್ತೆ. ಸೊ ಇವಾಗ ನೆಕ್ಸ್ಟು ಇದೆಲ್ಲ ಸುಮ್ಮನೆ ನಾನು ಒಂದು ರ್ಯಾಂಡಮಾಗಿ ಹಾಕ್ತಾ ಇದ್ದೆ. ಇದನ್ನು ಓಪನ್ ಮಾಡಿ ಇವಾಗ ಗ್ಲೂಯಿಂದ ಸ್ಟಿಕ್ ಮಾಡಬೇಕು ಅದನ್ನು. ಸುಮ್ಮನೆ ಅದನ್ನು ಓಪನ್ ಮಾಡಿದೆ ಅಲ್ವಾ, ಬಿಡಿಸ್ತಿದ್ದಾಗ ಸುಮ್ಮನೆ ಹಂಗೆ ಹಾಕೋತಾ ಇದ್ದೆ. ಇವಾಗ ಫುಲ್ಲು ಎಲ್ಲ ನೀಟಾಗೆ. ಸೊ ಇದರಿಂದ ಒಂದು ರೀಸನ್ ಐತೆ ನಾನು ಏನಕ್ಕೆ ಇದನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಅದನ್ನು ವೀಡಿಯೋ ಕೊನೇಲಿ ನಾನು ಹೇಳ್ತೀನಿ ನಿಮಗೆ ಏನು ವಿಷಯ ಏನು ಅಂತ ಹೇಳಿ. ಇದನ್ನು ಮಾಡೋದಕ್ಕೂ ಒಂದು ರೀಸನ್ ಐತೆ. ಆ್ಯಂಡ್ ಇದನ್ನ ಏನು ಪರ್ಪೋಸ್ಗೆ ಯಾವ ಮೆಮೊರಿಬಲ್ಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ಹೇಳ್ತೀನಿ. ಇನ್ನೂ ಕ್ರಿಯೇಟಿವಿಟಿಗೆ ನಾವು ಏನು ಬೇಕಾದರೂ ಮಾಡ್ಕೋಬೋದು. ಇದನ್ನೊಂದು ಫ್ರೇಮ್ ಹಾಕಿ ಮನೇಲಿ ಇಟ್ಕೋಬೇಕು ನಾನು. ಇವಾಗ ನೀಟಾಗೆ ಗ್ಲೂ ಹಾಕ್ಕೊಂಡು ಸ್ಟಿಕ್ ಮಾಡಬೇಕು. ಅಪ್ಪಮ್ಮ, ಏನು ಮಾಡ್ತಾ ಇದ್ಯಾ? ಅಪ್ಪು ಫುಲ್ ರಜಾ ಮಜಾ ಬಾಯ್ಲಿ. ಸೊ ಫಸ್ಟು ಹೆಂಗೈತೆ? ಆಮೇಲೆ ನಮ್ಮ ಅಪ್ಪುಗೆ ಈ ಥರದ್ದೆಲ್ಲ ಏನೂ ಮಾಡೋಕ್ಕಾಗಿರಲಿಲ್ಲ ನಾವು. ಸೊ ಹಂಗಾಗಿ ಇವನ್ಗಾದ್ರೂ ಮಾಡಿ, ಇವನ ಜೊತೆ ಅವನ ಖುಷಿ, ಅವನ ಜೊತೆ ಇವನ ಖುಷಿ, ಎರಡನ್ನೂ ಶೇರ್ ಮಾಡ್ಬೇಕು ಇವಾಗ ಅಲ್ವಾ ಅಪ್ಪ? ಸೊ ಲೈಕ್ ಆವಾಗೆಲ್ಲ ಈ ಥರದ್ದೆಲ್ಲ ಇರಲಿಲ್ಲ, ಬಟ್ ಇವಾಗ ಸುಮ್ಮನೆ ಒಂದು ಮೆಮೊರಿಬಲ್ಲಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡ್ತಿರೋದು, ಹೇಗೆ ಬರುತ್ತೆ ಏನು ಅಂತ ಹೇಳಿ. ಅಪ್ಪು ಖುಷಿ ಆಯಿತಾ? ಹಾಂ, ಅವನಿಗೇನೂ ಇಲ್ಲ, ನನ್ನ ತಮ್ಮ ಅಲ್ವಾ ಪೂಜಮ್ಮ, ಎಲ್ಲನೂ ಮಾಡಿ ಅಂತಾನೆ ಅಂತಾನೆ. ಏನಂತ್ಯ? ಹಾಂ, ನಮ್ಮೊಂದು ಇದ್ದದಕ್ಕೇನೆ ಅವನಿಗೆ ನನ್ನ ತಮ್ಮನ ಜೊತೆ ಇರ್ಬೇಕು ನಾನು. ಒಂದು ಕಂಡ್ರೂ ಇಷ್ಟ, ಆದರೆ ಜಾಸ್ತಿ ಫಸ್ಟು ಐಸ ಕಂದಮ್ಮ ಕಂದಮ್ಮ ಕಂದಮ್ಮ. ನನ್ನ ಮಗಂದು ಫಿಂಗರ್ಸ್ನ ಪ್ರಿಂಟ್ ತೆಗಿತಾ ಇದ್ದೀನಿ.
ಅಳ್ಬೇಡ, ಮುಗೀತು.
ಹ್ಯಾಂಡ್ಸ್ದಾಗಿತ್ತು, ಇವಾಗ ಲೆಗ್ದು ಮಾಡೋಣ ಅಂತ ಹೇಳಿ.
ವಾವ್, ಚಿಕ್ಕ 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 ಲೆಗ್ ಹ್ಯಾಂಡ್.
ಬಿಜಿ ಶೆಡ್ಯೂಲಲ್ಲೂ ನಮಗೆ ನಮ್ಮ ಮಗನಿಗೆ ಟೈಮ್ ಕೊಡೋಕೆ ಬಂದಿದ್ದಾರೆ. ಅಲ್ಲಿ ಡ್ಯಾಡು ತಮ್ಮ ಪ್ರೆಸ್ ಮಾಡಿ ಮಾದು.
ಚಿನಿ, ನೀನೇ ಮಾಡ್ತೀಯ ಮಗ್ನೆ? ಹಾಂ, ನೀನು ಇದಕ್ಕೆ ಮಗ್ನೆ ಬ್ರದರು. ಚಿನಿ, ನೀನು?
ಇದೇ ಇದು ಮದರ್ ಪಾಪ.
ಕಂದ ಇರಿ, ಓಪನ್ ಮಾಡೋದು. ಇರಿ ಇರಿ, ಹಂಗಲ್ಲ, ಅದು ಬಟನ್ ಎತ್ತಬೇಕು. ಹ್ಞೂ,
ಏನೇ?
ಏ ಹಂಗಲ್ಲ.
ಹಿಂಗೆ.
ಹಾಂ, ಇರು ಇರು.
ಇರಿ ಇರಿ ಪೂಜಮ್ಮ.
ಹ್ಞೂ, ಎತ್ತು ಡುಮ್ಮ.
ಅದು ಯಾಕೆ ಹಂಗೆ ಹೇಳ್ತೀರಾ?
ಸುಮ್ಮನೆ ಮಗ್ನೆ, ಜಸ್ಟ್ ಫಾರ್ ಕಾಮಿಡಿ. ಕಂದ ನೀನು?
ನಾನು ಹೊಡಿತೀನಿ.
ಕಂದಂದು
ನೋಡೋಣ.
ಹಾಂ, ಅಪ್ಪುಗೆ ಏನೋ ಕ್ರೇಜು, ಅದು ಏನೋ ಮಾಡಿಸ್ತವ್ರೆ ಅನ್ನುವಂಗೆ. ಹಾಂ, ನೆಕ್ಸ್ಟ್ ಮಾದೇವ್.
ಮಾದೇವ್ ಗೌಡ.
ನೆಕ್ಸ್ಟ್ ನಾನು ನನ್ನ ಕಂದ, ನಾನು ನನ್ನ ಕಂದ ಮಾಡಬೇಕು.
ಓ ಬ್ಯಾಕ್ ಕೈ ಹೊಂಟೋಯ್ತು.
ಹ್ಞೂ, ಪಾಪದ್ ಮಾಡಿಸ್ಬಿಡೋಣ. ಕಂದ ಆಗೋಯ್ತು ಕಂದ ನಿಂದು. ಈಗ ಲಾಸ್ಟ್ ನಾನು.
ಪಾಪು ಇಡಿಸ್ತೈತಾ? ತೋರಿಸಿ ನಿಮ್ದು.
ನೋಡಿ ನೋಡಿ ಇಬ್ರು, ನಂದೇ ಚೆನ್ನಾಗಿ ಗೊತ್ತು.
ದಪ್ಪ ನಿಮ್ದು ದಪ್ಪಕ್ಕಾಯ್ತು.
ಹ್ಞೂ, ಚಿನ್ ಟನ್ ಟಡ. ಅರೆ, ನಮ್ಮ ಪಾಪದಷ್ಟು ಕ್ಲಿಯರಾಗಿ ಬಂದಿಲ್ಲ, ಅವನಿನ್ನೂ ಚಿಕ್ಕವನಲ್ವ, ಹಿಂಸೆ ಪಾಪ ಅವನಿಗೆ.
ನಂಗೂ ಹಂಗೆ ಹೇಳಿ.
ಎಷ್ಟು ಹೊಟ್ಟೆ ಕಿಚ್ಚು ಮಾದು ಇವನ್ಗೆ.
ಇಲ್ಲಿ ಕೈಗೆಲ್ಲ
ನಿನಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳಿದ್ರು ಹೊಟ್ಟೆ ಕಿಚ್ಚು ಅಪ್ಪುಗೆ.
ಪೂಜಮ್ಮ ಇಲ್ಲಿ ಎಲ್ಲ.
ಅದು ಕೊಟ್ಟಿರೋ ಹೆಸರು ಪಪ್ಪು. ಯಾಕೆ ಮಾದು ಹಂಗೆ ಪಪ್ಪು?
ಚೆನ್ನಾಗೈತೆ ಅಂತ ಅವನ ಅಪ್ಪು, ಅವನ ಪಪ್ಪು.
ಪಿ ತೆಗೆದ್ರೆ ಅಪ್ಪು, ಪಿ ಆ್ಯಡ್ ಮಾಡಿದ್ರೆ ಪಪ್ಪು.
ಹೌದು.
ಹಾ, ಬಾ ಅಣ್ಣ ಈಗ. ಫೈನಲಿ ಸೊ ಈ ಥರ ರೆಡಿಯಾಗಿದೆ. ಇಲ್ಲಿ ನಮ್ಮದು, ನನ್ನ ಮಾಧು ಅವ್ರ ತಮ್ಮು, ನನ್ನ ತಮ್ಮು, ಅಪ್ಪುದು ಮತ್ತು ಪಾಪುದು. ಅವನು ಇನ್ನೂ ಇವಾಗ 20 ಡೇಸ್, 25 ಡೇಸ್ ಪಾಪು ಇರೋದ್ರಿಂದ ಅಷ್ಟೊಂದು ಅವನಿಗೆ ಇದು ಮಾಡೋಕ್ಕೆಲ್ಲ ಸಪೋರ್ಟ್ ಮಾಡಲ್ಲ. ಅದರಲ್ಲೂ ಇದ್ರದ್ದು ಚೆನ್ನಾಗಿ ಬಂತು. 2025. ಸೊ 5 ಅವನದು 5 ಫಿಂಗರ್ಸಿಂದ ಕೊಡಿಸಿದ್ದೀವಿ. ಇಲ್ಲಿ ಹಾರ್ಟು. ಅವರ ಅಪ್ಪಂಗೆ ಅಪ್ಪು ಪಪ್ಪು ಅಂತ ಕಟ್ಟೋಕ್ಕೆ ತುಂಬ ಇಷ್ಟ ಅಂತೆ. ಸೊ ಅಂದರೆ ಮನೇಲಿ ಕರಿಯೋಕ್ಕಷ್ಟೆ. ಇನ್ನೂ ಬೇರೆ ಹೆಸರು ಇನ್ನೂ ಅಷ್ಟೊಂದು ಸೆಲೆಕ್ಷನ್ ಮಾಡಿಲ್ಲ ನಾವು. ಯಾವ ನೇಮು ಏನು ಅನ್ನೋದು ಇನ್ನೂ ಟೈಮ್ ಇದೆ ಅಲ್ಲ, 9 ಮಂತ್ಸ್ ತನಕ. ಆವಾಗ ನೋಡಿಕೊಂಡು ಕಟ್ಟೋಣ ಅಂತ ನಾಮಕರಣ ಏನಾದರೂ ಮಾಡಿದಾಗ. ಸೊ ಇದಿಷ್ಟು. ಮತ್ತು ಇಲ್ಲಿ ಫೈದು ಇದು ಬರುತ್ತೆ ಅಂತ ಅಂದ್ಕೊಂಡು ಲೆಗ್ದು ಮಾಡಿದೆ. ಬಟ್ ಅವನು ಅಷ್ಟೊಂದು ಸಪೋರ್ಟ್ ಮಾಡಲಿಲ್ಲ, ಅಂದರೆ ಕಾಲು ರಿಮೂವ್ ಮಾಡಿಬಿಟ್ಟ. 2025. ಸೊ ಇದಿಷ್ಟು ಡಿಸೈನ್ ಆಯಿತು. ಇನ್ನು ನೆಕ್ಸ್ಟ್ ಬಂದು ಸೊ ನಂದು Pooja Maadhu ಅಂತ ಹೇಳಿ. ಸೊ ಡೇಟ್ ಬಂದು ಭುವನ್, ಸಾರಿ, ಭುವನ್ ಅನ್ನೋದೇ ಬರ್ತದೆ, ಪಪ್ಪುದು 5/12/2025. ಇಲ್ಲಿ ಏನು ಒಂದು ವಿಶೇಷ ಅಂತ ಅಂದರೆ, ಇವನು 5 ಲಕ್ಕಿ, ಅವನು 9 ಲಕ್ಕಿ. ಅವನ ವಿಷಯದಲ್ಲಿ ಎಲ್ಲ 9 9 9 9 9 ಆಗುತ್ತೆ, ಇವನ ವಿಷಯದಲ್ಲಿ 5. ಮತ್ತು ಕರೆಕ್ಟಾಗೆ 5 ಓ ಕ್ಲಾಕೇನೆ, ಒಂದು ಆಚೆ ಇಲ್ಲ ಒಂದು ಈಚೆ ಇಲ್ಲ, ಒಂದು ಸೆಕೆಂಡು ಮಿಸ್ ಇಲ್ಲ, ಕರೆಕ್ಟಾಗಿ 5 PM. ಮತ್ತು ಡೇಟು ಕೂಡ 5 ಐತೆ. ಮತ್ತು 2025 ಎಲ್ಲದರಲ್ಲೂ 5 5 5 5 5. 3.1 kg ಇದ್ದ ಇದು ವೆಯ್ಟು. ಇನ್ನು ಲೆಂತ್ ಬಂದು 45 ಸೆಂಟಿಮೀಟರ್ ಇದ್ದ. ಸೊ ಇದಿಷ್ಟು ಮಗನ ಡೀಟೇಲ್ಸು. 5 ಬಂದು ಇವನು ಲಕ್ಕಿ. ಏನೋ ಗೊತ್ತಿಲ್ಲ, ಅದೊಂಥರ ಮೆರಾಕಲ್ ಅಂತ ಅನ್ಸುತ್ತೆ. ಎಲ್ಲ ಬರೀ 5, ನಂದು 5 ಸೀರೀಸೇನೆ. 23 ನನ್ನ ಬರ್ಡೇ ಡೇಟು, ಮಾರ್ಚ್ 23. ಸೊ 2 + 3ನ ಕೌಂಟ್ ಮಾಡಿದ್ರೆ 5 ಬರುತ್ತೆ. ಮತ್ತು ಮಾಧು ಅವ್ರದ್ದು 27, ಅವ್ರದ್ದು ಮಂತ್ ಬಂದು 5. ಸೊ ಅವ್ರದ್ದು ಕೂಡ ಮತ್ತು 2025 ಎಲ್ಲ ಕಡೆ 5 5 5 5 5. ನಾನು ನನ್ನ ಮಗ 5 ಸೀರೀಸ್. ಸೊ ಇದಿಷ್ಟೇ ಗೈಸ್. ಸೊ ಇದಿಷ್ಟು ಹೇಗೆ ಅನ್ನಿಸ್ತು ಏನೋ, ನಿಮಗೂ ಯೂಸ್ ಆಗ್ಬೋದು. ಯಾಕಂದರೆ ಇವಾಗ ನೀವು ಈ ಥರ ಏನಾದರೂ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇರ್ಬೋದು. ಇದೆಲ್ಲ ಒಂಥರ ಮೆಮೊರೇಬಲ್, ಲೈಕ್ ಈ ಥರ ಒಂದು ಮೂಮೆಂಟ್ ಮತ್ತೆ ಸಿಗೋದಿಲ್ಲ ನಮಗೆ ಲೈಫಲ್ಲಿ. ಸೊ ಹಂಗಾಗಿ ಈ ಥರ ಎಲ್ಲ ಮಾಡಿಟ್ಕೊಂಡಾಗ ಅವ್ರು ದೊಡ್ಡವರಾದ್ಮೇಲೆ ತೋರಿಸ್ಬೋದು, ಈ ಥರ ಎಲ್ಲ ಮಾಡಿದ್ವಿ ನಿಮಗೆ ಅಂತ ಹೇಳಿ. ಸೊ ಅಪ್ಪುಗೆ ಯಾವುದೇ ರೀತಿ ಈ ಥರ ಎಲ್ಲ ಮಾಡೋ ಅವಕಾಶ ಇರಲಿಲ್ಲ. ಹಾಗಾಗಿ ಇವನ ಮುಖಾಂತರ ಅವನು ಇಲ್ಲ ಅಪ್ಪು ಪಪ್ಪು ಅಂತ ಇರೋದಕ್ಕೆ ಸೊ ಇಬ್ರದ್ದು ಇದು ಅಂತ ಫೀಲ್ ಮಾಡ್ಬೋದು ನಾವಿವಾಗ. ನಮ್ಮ ಅಪ್ಪುಗೆ ಬಿಗ್ ಬಾಸ್ ಬಿಟ್ರೆ ಜೀವನ ಇಲ್ಲ ಗೈಸ್. ಅದ್ರಲ್ಲೂ ತುಂಬಾ ಇಷ್ಟಪಡೋದು ಯಾರು? ಅಪ್ಪು, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ನಿನ್ಗೆ?
ಗಿಲ್ಲಿ ಕಾವ್ಯ.
ಯಾರು ಗೆಲ್ಬೇಕು?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ. ಒಬ್ರು ಯಾರು ಗೆಲ್ಬೇಕು?
ಗಿಲ್ಲಿ.
ಗಿಲ್ಲಿ. ಏನು ಎಷ್ಟು ಹವಾ ಮೇಂಟೈನ್ ಮಾಡವ್ರೆ ಗಿಲ್ಲಿ ಅಂತ ಅಂದ್ರೆ, ಚಿಕ್ಕ ಮಕ್ಳಿಗೆಲ್ಲ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಇಲ್ಲೊಬ್ಬ ಅವರೇ ಗಿಲ್ಲಿ ಫೇವರು. ಚೋಟು, ಯಾರು ಗೆಲ್ತಾರೆ? ಗಿಲ್ಲಿ. ಇನ್ನೊಂದ್ಸಲ ಹೇಳಿ ಜೋರಾಗೆ. ಏನು ಗಿಲ್ಲಿ? ಎಲ್ಲಾದ್ರಲ್ಲೂ ನೋಡ್ತಾ ಇರ್ತೀನಿ ಕಮೆಂಟ್ಸ್ ನಾ, ಗಿಲ್ಲಿ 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 ಅಂತಾನೆ ಹಾಕಿರ್ತೀಯಲ್ಲ. ಸೊ ಚೆನ್ನಾಗಿ ಆಡ್ತಾವ್ರೆ, ನೋಡೋಣ ಯಾರು ಗೆಲ್ತಾರೆ ಅಂತ. ಬಟ್ ನಮಗೆಲ್ಲ ಗಿಲ್ಲಿ ಗೆಲ್ಲಬೇಕು ಅಂತಾನೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಏನಪ್ಪ, ನಾನಾಗಿರ್ಬೋದು, ಮಾಧವ್ ಆಗಿರ್ಬೋದು, ಇಲ್ಲಿ ನೋಡಿ ನನ್ನ ಮಗುನ ಇಲ್ಲಿ ಮಲಗಿಸ್ಕೊಂಡು ನೋಡ್ತಾ ಇದ್ದೀನಿ, ಅಷ್ಟು ಕ್ಯೂರಿಯಾಸಿಟಿ, ಇಂಟ್ರೆಸ್ಟು. ಸೊ ಅವ್ರು ಮಾಡೋ ಕಾಮಿಡಿ ಆಗಿರ್ಬೋದು, ಒಂಥರ ಅವ್ರದ್ದು ಟಾಕಿಂಗ್ ವೇವ್ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಏನು ಚೋಟು, ಗಿಲ್ಲಿ ಅವ ಹೆಂಗೆ?
ಸಕ್ಕತ್ತಾಗೈತೆ.
ಹ್ಞೂ.